ನಮಸ್ತೆ ಅಣ್ಣ, ಎಲ್ಲ ರೀತಿಯ ಕಳೆಗಳ ಮೇಲೆ ಪರಿಣಾಮ ಬೀರೋ ಉತ್ಪನ್ನವನ್ನು ತೋರಿಸಿ.
ಸಚಿನ್, ಎರಡನೇ ಶೆಲ್ಫಲ್ಲಿ ಇರೋದನ್ನು ಕೊಡು.
ಜಮೀನು ಸುರಕ್ಷಿತವಾಗಿರಬೇಕು ಅಂಥದ್ದು ಕೊಡಿ.
ಹಾಂ, ಇದು ತಗೊಳ್ಳಿ.
ತುಂಬ ಸಮಯ ತನಕ ನಿಯಂತ್ರಣ ಮಾಡುವಂಥದ್ದು ಯಾವುದಾದ್ರೂ ನಿಮ್ಮ ಹತ್ರ ಇದೆಯಾ?
ನೋಡಿ, ನಿಮಗೆ ಬೇಕಿರೋದಾದ್ರೂ ಏನು, ಇವುಗಳ ಬೆಲೆ ತುಂಬ ಕಡಿಮೆ.
ಅಣ್ಣ, ಅಗ್ಗವಾಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ. ಇದರಿಂದನೇ ಜನ ಮೂರ್ಖರಾಗೋದು, ಆಮೇಲೆ ಸಿಕ್ಕಾಕೊಳ್ಳೋದು. ಈ ಎಲ್ಲ ಗುಣಗಳು ಒಂದರಲ್ಲೇ ಇರೋದು, ಅಂಥದ್ದು ಕೊಡಿ.
ಒಂದರಲ್ಲೇ?
ಹೌದು.
ಹಾ, ಸ್ವಲ್ಪ ಇರಿ, ಇದು ತಗೊಳ್ಳಿ. PYNA ಪ್ರಮಾಣಿತ ಸಂಪೂರ್ಣ ಪರಿಹಾರ. PYNA ಪ್ರಮಾಣೀಕೃತ ಉತ್ಪನ್ನ ಉತ್ತಮ ಗುಣಮಟ್ಟ ಮತ್ತು ಹೆಚ್ಚು ಇಳುವರಿ ನೀಡುವ ಬೆಳೆಗಳಿಗೆ ಕಾರಣವಾಗುತ್ತದೆ.
ಹಾಂ.
ಹತ್ತಿಯ ಕಳೆಗಳಿಗೆ ಇದು ಸಂಪೂರ್ಣ ಪರಿಹಾರವಾಗಿದೆ. ಜಾಗರೂಕರಾಗಿ PYNA ಆರಿಸಿ.